Sirsi ನಗರದಲ್ಲಿ ಸೋಮವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಉತ್ತರ ಕನ್ನಡ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಬೆಂಗಳೂರಿನ ಕೆಜಿ ಹಳ್ಳಿ, ಡಿಜೆ ಹಳ್ಳಿ ಗಲಭೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ನಿಷೇಧಿತ ಪಿಎಫ್ಐ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿದ್ದ ಶಿರಸಿಯ ಟಿಪ್ಪು ನಗರದ ಮೂವತ್ತೈದು ವರ್ಷದ ಮೌಸಿನ್ ಯಾನೆ ಇಮ್ತಿಯಾಜ್ ಅಬ್ದುಲ್ ಶುಕೂರ್ ಹೊನ್ನಾವರ ಬಂಧಿಸುವ ಜೊತೆಗೆ ತಲೆಮರೆಸಿಕೊಂಡಿದ್ದ ಆರೋಪಿಯ ರಕ್ಷಣೆಗೆ ನೆರವಾದ ಆರೋಪದ ಮೇಲೆ ಅವರ ಕುಟುಂಬದ ಕೆಲ ಸದಸ್ಯರ ಮೇಲೂ ಪೊಲೀಸ್ ಪ್ರಕರಣ ದಾಖಲಾಗಿದೆ ಎಂದು ಹೇಳಿದರು.
ಉತ್ತರ ಕನ್ನಡ ಜಿಲ್ಲೆ sirsi ಆ, ಹೊಸ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಒಂದು murder case three nought two, two nought one, two fifteen, ಅಂದರೆ crime number forty nine of twenty twenty ನೈನಲ್ಲಿ ಇದರಲ್ಲಿ ಅನೀಸ್ ಆ, ತಹಶೀಲ್ದಾರ್ ಅನ್ನೋರ ಮೇಲೆ ಒಂದು ಆ, ಹಲ್ಲೆ ಪ್ರಯತ್ನ ತ್ರೀ not seven ಒಂದಾಗಿತ್ತು. ಮತ್ತು ಇನ್ನೊಬ್ಬರು ಅಲ್ತಾಫ್ ಅಸ್ಲಂ ಅಂತ ಒಂದು ವ್ಯಕ್ತಿನ ಮ- ಮರಣ ಹೊಂದಿರ್ತಾನೆ. ಆ ಕೇಸಲ್ಲಿ ಪಿ ಎಫ್ ಐ ಸಂಘಟನೆ, ಅಂದರೆ ಈಗ ಬ್ಯಾನ್ ಆಗಿದೆ, U A P A act ಪ್ರಕಾರ ಅದು ಬ್ಯಾನಡ್ ಆರ್ಗನೈಸೇಷನ್. ಅದರಲ್ಲಿ ಆಗಿನ sirsi ಮತ್ತು ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷ ಆಗಿದ್ದಂತಹ ಆ, ಇಮ್ತಿಯಾಜ್ ಶುಕೂರ್ ಹೊನ್ನಾವರ್, ಇವನು ಮತ್ತು ಇನ್ನಿತರದ ಬಗ್ಗೆ ಆಗಲೇ ಕೇಸೆಲ್ಲ ಪ್ರಕರಣ ನ್ಯಾಯಾಲಯದ ಒಂದು ಆ, ವಿಚಾರಣೆಯಲ್ಲಿರುವಾಗ ಈ ಕೇಸಲ್ಲಿ ಐದನೇ ಆರೋಪಿತನಾದಂತಹ ಮೌಸಿನ್ ಯಾನೆ ಇಮ್ತಿಯಾಜ್ ತಂದೆ ಅಬ್ದುಲ್ ಶಾಕೂರ್ ಹೊನ್ನಾವರ, ಮೂವತ್ತೈದು ವರ್ಷ, ವೃತ್ತಿ ಚಾಕ್ಲೇಟ್ ವ್ಯಾಪಾರ, ಟಿಪ್ಪು ನಗರ, ಬನವಾಸಿ ರಸ್ತೆ, sirsi. ಇವನು ಮಾನ್ಯ ಫಸ್ಟ್ ಅಡಿಷನಲ್ ಪ್ರಿನ್ಸಿಪಲ್ ಜಡ್ಜ್ ಪೀಠಾಸನ sirsiನಲ್ಲಿ ಆ, ಈ ಕೇಸಿಂದ ಪ್ರಕರಣ ಆದ ನಂತರ ಆಂಟಿಸಿಪೇಟ್ ಬೇಲ್ ತಗೊಂಡು ಇವತ್ತುವರೆಗೆ, ಅಂದರೆ ಸುಮಾರು ಮೂರುವರೆ ವರ್ಷ ತಲೆ ಮರೆಸ್ಕೊಂಡಿದ್ದಾನೆ.
ಪಿಎಫ್ಐ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಮೌಸಿನ್ ಹಲವಾರು ಜನರಿಗೆ ತರಬೇತಿ ನೀಡಿದ್ದು, ಎನ್ಐಎ ಸೇರಿದಂತೆ ಕೇಂದ್ರ ಸರ್ಕಾರದ ತನಿಖಾ ತಂಡಗಳು ಈತನ ಹುಡುಕಾಟ ನಡೆಸಿತ್ತು. ಕಳೆದ ಮೂರುವರೆ ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನ ದಸ್ತಗಿರಿ ಮಾಡುವಲ್ಲಿ sirsi ಪೊಲೀಸರು ಜೀವದ ಹಂಗು ತೊರೆದು ಕೆಲಸ ಮಾಡಿದ್ದಾರೆ ಎಂದರು.
ಅದೇ ರೀತಿ ಆ, ಇನ್ನೊಂದು ಕೇಸಲ್ಲಿ ತ್ರೀ not seven ಕೇಸಲ್ಲಿ ಸಹ ಇವನು ತಲೆ ಮರೆಸ್ಕೊಂಡಿದ್ದಾನೆ, ಕೋರ್ಟ್ಗೆ ಹಾಜರಾಗಿಲ್ಲ. ಸೊ ಇದನ್ನ ಇವನ್ನ ಪತ್ತೆ ಮಾಡೋದಕ್ಕೆ ಆ, ನಮ್ಮ sirsi ಉಪವಿಭಾಗದ D Y S P Shri K L Ganesh ಮತ್ತು ಸಿ ಪಿ ಐ ಶಶಿಕಾಂತ್ ವರ್ಮ ಮತ್ತು ನಮ್ಮ ಪಿ ಎಸ್ ಐ ರಾಜ್ಕುಮಾರ್ ಉಕ್ಳಿ ಮತ್ತು ಮಹತ್ ಮಹಾಂತೇಶ್ ಕುಂಬಾರ್ ಮತ್ತು ನಮ್ಮ ಸಿಬ್ಬಂದಿಗಳಾದ ಆ, ಪ್ರಶಾಂತ್ ಪಾವಸ್ಕರ್, ಚಂದ್ರಪ್ಪ ಕೊರವರ್ ಮತ್ತು ರಾಮಯ್ಯ ಮತ್ತು ಮಹಾಂತೇಶ್, ಇಷ್ಟು ಟೀಮ್ನ ಮಾಡಿ ಆ ಒಂದು ವಿಶೇಷವಾದ ಟೀಮ್ ಮಾಡಿ ಆಪರೇಷನ್ಗೆ ಕಳಿಸಿದ್ವಿ. ಆ, ಈ ಮೋಸಿನ್ ಅಂತ ವ್ಯಕ್ತಿ ಮೇಲೆ ಆ, ಬೆಂಗಳೂರು ನಗರದಲ್ಲಿ ಕೆ ಜೆ ಕೆ ಜಿ ಹಳ್ಳಿ ಕೇಸಲ್ಲಿ ಈ ದೇಶದ ವಿರುದ್ಧ ಯುದ್ಧ ಸಾರದಂತಹ ಒಂದು ಭಯೋತ್ಪಾದನೆ ಕೇಸಲ್ಲಿ ಒಂದು ಕೇಸು ರಿಜಿಸ್ಟರ್ ಆಗಿದೆ. ಆ ಕೇಸಲ್ಲೂ ಸಹ ಇವನು ಹದಿನಾರನೇ ಆರೋಪಿ. ಆ ಕೇಸಲ್ಲೂ ಸಹ ತಲೆ ಮರೆಸ್ಕೊಂಡು ಇವತ್ತಿನವರೆಗೂ ಬೆಂಗಳೂರು ನಗರ ಸಿಟಿ ಪೊಲೀಸ್ಗೂ ಸಹ ಇವನು ಸಿಕ್ಕಿಲ್ಲ.
ಉಗ್ರ ಸಂಘಟನೆಯ ಜೊತೆಗೆ ಸಂಬಂಧ ಹೊಂದಿದ್ದ ಮೌಸಿನ್ನನ್ನ ಮೂರುವರೆ ವರ್ಷಗಳ ಬಳಿಕ ಪೊಲೀಸ್ ಕಂಬಿ ಎಣಿಸುವಂತೆ ಆಗಿದೆ. ಈತನ ವಿರುದ್ಧ ಶಿರಸಿ ಸೇರಿದಂತೆ ರಾಜ್ಯದ ವಿವಿಧೆಡೆ ಪೊಲೀಸ್ ಪ್ರಕರಣ ದಾಖಲಾಗಿದೆ. ಶಿರಸಿಯ ಟಿಪ್ಪು ನಗರದ ನಿವಾಸಿಯಾಗಿದ್ದ ಮೌಸಿನ್ನನ್ನು ವಿಜಯಪುರ ಜಿಲ್ಲೆಯ ಸಿಂದಗಿಯ ಮಾರಟಗಿಯ ಬಳಿ ಬಂಧಿಸಲಾಗಿದೆ. ಶಿರಸಿ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣದಲ್ಲಿ ಐದನೇ ಆರೋಪಿಯಾದ ಮೌಸಿನ್ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಪೀಠಾಸೀನ ಶಿರಸಿ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದು, ಈ ಆರೋಪಿತನ ಪತ್ತೆ ಬಗ್ಗೆ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯ ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿರವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ಒಳಗೊಂಡ ತಂಡವನ್ನು ರಚಿಸಿ ಪತ್ತೆಗೆ ಕಳುಹಿಸಲಾಗಿತ್ತು. ಬಳಿಕ ಈ ತಂಡವು ಆರೋಪಿತನನ್ನ ಬಂಧಿಸಿ ಮಾರುಕಟ್ಟೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ ಎಂದರು.
ಈ ಮೂರು ಕೇಸಲ್ಲಿ ಇರುವಂಥ ಈ ಆರೋಪಿನ ಮೊನ್ನೆ ಬಿಜಾಪುರದ ಸಿಂದಗಿನಲ್ಲಿ ಅವರ ಎಂಟೈರ್ ಕುಟುಂಬದ ಒಂದು ಸಮೇತವಾಗಿ ಪತ್ತೆ ಹಚ್ಚೋದ್ರಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಇವತ್ತು ಅವ್ರ ಮೇಲೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರೊಕ್ಲಮೇಷನ್ನು, ವಾರೆಂಟು ಎಲ್ಲ ಇರೋದ್ರಿಂದ ಪ್ರೊಕ್ಲಮೇಷನ್ ಮತ್ತು ವಾರೆಂಟ್ನ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ ಮೇಲೆ ಒಂದು ಎಫ್ I R ಆಗಿದೆ. ಮತ್ತು ಇವನು ಆರೋಪಿ ಅಂತ ಗೊತ್ತು ಗೊತ್ತಿದ್ದು ಈ ಐದು ವರ್ಷದಲ್ಲಿ ಐದು ಮಕ್ಕಳಿಗೆ ಅವನು ತಂದೆ ಆಗಿದ್ದಾನೆ. ಎಲ್ಲ ಫ್ಯಾಮ್ಲಿಗೆ ಎಲ್ಲರಿಗೂ ವಿಷಯ ಗೊತ್ತಿದ್ರು ಸಹ ಅವರು ಮರ್ಡರ್ ಕೇಸಲ್ಲಿದ್ದಾರೆ, ತ್ರೀ not seven ಕೇಸಲ್ಲಿದ್ದಾರೆ, ಮತ್ತು ಕೆ ಜಿಲಿ ಡಿ ಜಿಲಿ ಕೇಸಲ್ಲಿ ಅದು ಭಯೋತ್ಪಾದನೆ ಕೇಸಲ್ಲಿ ಇದ್ರು ಗೊತ್ತಿದ್ದು ಸಹ ಅವನ್ನ ಬಚ್ಚಿಕ್ಕಿ ನಾವು ಒಂದೆರಡು ಸತಿ ಮನೆ ಸರ್ಚ್ ಮಾಡಿದಾಗ ಬೇರೆ ಬೇರೆ ಸೆಂಟ್ರಲ್ ಏಜೆನ್ಸೀಸ್ ಅಂದರೆ ಎನ್ ಐ ಎ ಇರ್ಬೋದು, ಇಂಟೆಲಿಜೆನ್ಸ್ ಇರ್ಬೋದು, I B ಇರ್ಬೋದು, ಅಥವಾ ನಮ್ಮ ಸ್ಥಾನಿಕ ಪೊಲೀಸರು ಮಾಡಿದ್ರು ಸಹ ಅವನ್ನ ತಪ್ಪಿಸೋದಕ್ಕೆ ಅವರ ಕುಟುಂಬ ಸದಸ್ಯರು ಎಲ್ಲರೂ ಸಹ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅವನ ಅವನ ವಾರಂಟ್ ಆಸಾಮಿನ ಬಚ್ಚಿಟ್ಟದ ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣ ಎನ್ ಎಂ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಆಗಿದೆ.
ಮೌಸಿನ್ ಆರೋಪಿತನು ನಿಷೇಧಿತ ಪಿಎಫ್ಐ ಸಂಘಟನೆಯ ಸದಸ್ಯನಾಗಿದ್ದು, ಆತನ ಮನೆಯ ಮೇಲೆ ಎನ್ಐಎ ದಾಳಿ ಮಾಡಿದ್ದು, ಅಲ್ಲಿಂದ ಆರೋಪಿತನು ತಲೆಮರೆಸಿಕೊಂಡು ಓಡಾಡುತ್ತಾ ಮಹಾರಾಷ್ಟ್ರದ ಆಮಿನಗಡ, ಬಾಂಬೆ, ಕರ್ನಾಟಕ, ಬೆಳಗಾವಿ ಜಿಲ್ಲೆಯ ಗೋಕಾಕ್ನಲ್ಲಿ ವಾಸವಾಗಿದ್ದು, ಆರೋಪಿತನು ತನ್ನ ಕುಟುಂಬದವರೊಂದಿಗೆ ಹೈದರಾಬಾದ್ಗೆ ಹೋಗಿ ಅಲ್ಲಿಂದ ವಾಪಸ್ ಬರುತ್ತಿರಬೇಕಾದರೆ ಸಿಂದಗಿಯಲ್ಲಿ ಆರೋಪಿತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮುಖ್ಯ ಆರೋಪಿ ತಲೆಮರೆಸಿಕೊಳ್ಳಲು ಸಹಕಾರ ನೀಡಿದ ರಿಹಾನ್ ಅಬ್ದುಲ್ ಶುಕೂರ್, ಅಬ್ದುಲ್ ಹಜೀಜ್ ಅಬ್ದುಲ್ ಶುಕೂರ್, ಇಜಾಜ್ ಅಬ್ದುಲ್ ಶುಕೂರ್, ಅಬ್ದುಲ್ ರಜಾಕ್ ಅಬ್ದುಲ್ ಶುಕೂರ್, ಮಹಮ್ಮದ್ ಸುಹೇಲ್, ಕರೀಂ ಸಾಬ್ ಶೇಖ್ ವಿರುದ್ಧ ದೂರು ದಾಖಲಾಗಿದೆ. ಈ ಮಧ್ಯೆ ಮೌಸಿನ್ ಐದು ವರ್ಷದಲ್ಲಿ ಐದು ಮಕ್ಕಳ ತಂದೆಯಾಗಿದ್ದು, ಈತ ಆರೋಪಿ ಎಂದು ಗೊತ್ತಿದ್ದು ಪೊಲೀಸರಿಗೆ ಅವರ ಕುಟುಂಬಸ್ಥರು ಸಹಕಾರ ನೀಡಿರಲಿಲ್ಲ ಎಂದು ಹೇಳಿದರು.
ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಇದರಲ್ಲಿ ಅವರ ಮನೆಯವರಾದಂತಹ ರಿಹಾನಾ ಅಬ್ದುಲ್ ಹಾಜಿ ಅಬ್ದುಲ್ ಸುಕೂರ್, ಇಜಾಜ್ ಅಬ್ದುಲ್ ಶುಕೂರ್, ಅಬ್ದುಲ್ ರಜಾಕ್ ಅಬ್ದುಲ್ ಶುಕೂರ್ ಮತ್ತು ಮೊಹಮ್ಮದ್ ಸುಹೇಲ್ ಕರೀಂ ಸಾಬ್, ಅಂದರೆ ಈ ಐದು ಜನ, ನಾಲ್ಕು ಜನ ಅಣ್ಣ ತಮ್ಮಂದ್ರು, ಒಬ್ಬ ಅವನ ಬಾಮೈದ ಮತ್ತು ಅವರ ತಾಯಿ, ಈ ಇವ್ರ ಮೇಲೆ ಒಂದು ಕೇಸ್ ಆಗಿದೆ. ಮತ್ತು ಆ, ಈ ವಾರಂಟ್ ನ ತಪ್ಪಿಸ್ಕೊಂಡಿದ್ದಕ್ಕೆ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಕಲಂ ಟೂ not nine ಮತ್ತು ಟೂ ಹಂಡ್ರೆಡ್ ಸಿಕ್ಸ್ಟಿ ನೈನ್ ಪ್ರಕಾರ ಈ ಅಬ್ದುಲ್ ಮೊಹಸಿನ್ ಯಾನೆ ಇಮ್ತಿಯಾಜ್ ಅಬ್ದುಲ್ ಮೇಲೆ ಇನ್ನೊಂದು ಪ್ರಕರಣ, ಎರಡು ಎಫ್ ಐ ಆರ್ ದಾಖಲಾಗಿದೆ. ಈಗ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ ತ್ರೀ not two ಕೇಸಲ್ಲಿ ಈಗ ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ಆ, ಅದೇ ರೀತಿ ಅವನಿಗೆ ಆಶ್ರಯ ಕೊಟ್ಟಿದ್ದ ಎಲ್ಲರಿಗೂ ಸಹ ಮಾನ್ಯ ನ್ಯಾಯಾಲಯದ ಮುಂದೆ ನಾವು ಹಾಜರು ಮಾಡ್ತಾ ಇದೀವಿ. ಯಾಕೆ ಈ ಪ್ರಕರಣ ನಾವು ಇಷ್ಟು
ಈ ವೇಳೆ D S P Ganesh K L, C P I Shashikant Varma, Rajkumar Ukalir, Ratnakuri, Manjunath Gowda, Nagappa B, Mahantesh ಸೇರಿದಂತೆ ಮೊದಲಾದ ಅಧಿಕಾರಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.